ಎಲ್ಲರಿಗೂ ನಾನು Ashwini ameen ಮಾತಾಡ್ತಿದ್ದೇನೆ. ನಾವು ಇವತ್ತು ಒಂದು ಸಿಂಗಿಂಗ್ ಚಾಲೆಂಜ್ ಮಾಡ್ತಿದ್ದೇವೆ. ಆ, ಬಾಯಲ್ಲಿ ನೀರು ಇಟ್ಟು ಯಾರು ಈ ಚಾಲೆಂಜಲ್ಲಿ ವಿನ್ ಆಗ್ತಾರೆ ನೋಡುವ. ಆ, ಆ, ಆ,
ಹಾ. ಅರೆ. ಲಾ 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 ಲಾ. ಆ. ನಿಕ್ಕಲು ಬೋಡತ ಈ ಬಾಯಿ ನಿಂಕೆ ನೀರು ಜಾಂದು. ಸ್ಟಾರ್ಟ್. ಮಕ್ಕಳೇ, ಎಲ್ಲ ಚೆನ್ನಾಗಿದ್ದೀರಾ? ಸಿಂಪಲ್ ಹೋಲು ಈರ್ದಾದ ರೀತಿನ ಕೆರೆ ಬಾಯಿಡು ಗೋಳಿ ಬಜಲೆ ಓ ರಾಮ, ಮಾತು ಕೇಳೋದಿಕ್ಕೆ ಗೋಳಿ ಬಜೆ ಬೋಡು, ಗೋಳಿ ಬಜೆ ಬೋಡು ಬಂದದ್ದು. ಈರ್ನ ಬಾಯಿಡ್ ನನ್ನ ಗೋಳಿ ಬಜೆ ಬಿದ್ದಿದ್ದು. ನಮ್ಮ ಅಪ್ಪು ಪಾವಲ್ ಬಾಲಿ ಬಜೆ ಕೇರ್ನ ದೇಜನ ಹೋಟೆಲ್ ತಾನೆ, ಅಸೆ ಗೋಲ್ಡ್ ಹೋಟೆಲ್ ತಾನೆ, ಕೇರ್ನ ಗೋಳಿ ಬಜೆ ಆಯ್ನ್ ಬಿಡು. ಬೊಕ ಸೌಖ್ಯನೇ ನಮ್ಮದ ನನ್ನೇರು ಮುಳುಗುಳು ತಿನ್ನಿ. ಏ ನಾವು ವೇಳೆ ಮುಗಿದೀವಿ ಬಲೆ ಯಾವ ಒಂದು.
ಇಲ್ಲಿಗೆ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಡು ಹೇಳ್ತಿದ್ದಾಳೆ. ಹಾಂ, ಬನ್ನಿ. ಆಮ್, ನನ್ನ ಸೊಸೆ ಈಗ ಹಾಡು ಹೇಳ್ತಿದ್ದಾಳೆ.
ಓಡಿ ಓಡಿ ಬಂದು ಅನಿಗೆ D D D D D D ಕ ಡಿ ಡಿ ಕ ಡಿ ಡಿ ಕ ಡಿ ಡಿ ಕ ಡಿ ಡಿ ಕ ಬಂದು ಮೇಲೆ ಆದ್ಯಾನಿ ರಂಗ ಮೇಲೆ ಆದ್ಯಾನಿ ಮೇಲೆ ಆದ್ಯಾನಿ ರಂಗ ಮೇಲೆ ಆದ್ಯಾನಿ ಓಡಿ ಓಡಿ ಬಂದು ಅಲ್ಲಿಗೆ ಡಿ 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 ಕ ಡಿ ಡಿ ಕ ಡಿ ಡಿ ಕ ಡಿ ಡಿ ಕ ಬಂದು ಮೇಲೆ ಆದ್ಯಾನಿ ರಂಗ ಮೇಲೆ ಆದ್ಯಾನಿ ಮೇಲೆ ಆದ್ಯಾನಿ ರಂಗ ಮೇಲೆ ಆದ್ಯಾನಿ.
ಹ್ಮ್ ಹ್ಮ್ Thank you ಬನ್ನಿ.
Thank you. Thank you.
ಕೈಟ್ ನಮಸ್ಕಾರ ಅಂತ thank you.
ಶೋಕಾತನವೇ.
ಸಪೋರ್ಟ್ ಮಲ್ಪಲೆ.
ಎಂಕ್ಲೆಗ್ ನಿಕ್ಲು ಶಪಟ್ ಮಲ್ಪಲೆ.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಇದೆ ಬೇರೆ ಬೇರೆ.